ನಮಸ್ಕಾರ, Kumar ಭಕ್ತಿಬೆಳಕು ಯೂಟ್ಯೂಬ್ ಚಾನಲ್ ನೋಡುಗರಿಗೆ. ಇವತ್ತಿನ ದಿನ ಒಂದು ಮದುವೆ ಒಂದು ಕಾರ್ಯಕ್ರಮ ಇದು. ಅಂದ್ರೆ ಉತ್ತರ ಕರ್ನಾಟಕದ ಮದುವೆ, ಇದು ಲಗ್ನ ಕಾರ್ಯಕ್ರಮ. ಈ ಲಗ್ನ ಕಾರ್ಯಕ್ರಮದಾಗ ಕೆಲವು ಹಿಂದಿನಿಂದ ಒಂದು ಹಿಂದಿನ ಒಂದು ಕಾಲದೊಳಗೆ ಒಂದು ಸಂಪ್ರದಾಯದ ಪ್ರಕಾರ ಕೆಲವೊಂದು ಸಂಪ್ರದಾಯದ ಲಗ್ನ ಪದಗಳಿದ್ದು, ಈ ಲಗ್ನ ಕಾರ್ಯಕ್ರಮದಾಗ ಹಾಡುವಂಥ ಕೆಲವು ಹಳ್ಳಿ, ನಮ್ಮ ಉತ್ತರ ಕರ್ನಾಟಕದ ಹಳ್ಳಿ ಒಂದು ಜಾನಪದ ಹಾಡುವಂಥ ಒಂದು ಕಾರ್ಯಕ್ರಮದ ಒಂದೊಂದು ಕಾರ್ಯಕ್ರಮಕ್ಕೆ ಒಂದೊಂದು ಪದಗಳಿದ್ದು, ಆ ಥರ ಈ ಲಗ್ನ ಅಕ್ಕಿ ಕಾಳು ಒಯ್ಯುವಂಥ ಒಂದು ಕೆಲವೊಂದು ಕಾರ್ಯಕ್ರಮದ ಈ ಪದಗಳದಾವು. ಬರ್ರಿ, ಅವು ಒಂದು ಕೇಳೋಣ.
ಒಂದರಿವಿ ಹಾಸಿದ್ದ, ಒಂದರಿವಿ ವಚಿದ್ದ, ಒಂದರಸಿನ ಮಗಳ ಸಾಲವಿದೆ, ಒಂದರಸಿನ ಮಗಳ ಸಾಲವಿದೆ.
ಒಂದರಸಿನ ಮಗಳ ಸಾಲವೇದೆ, ಒಂದರವಿದೆ.
ಸುಮಿಬಾಯ್, ಇಂದಿಗೆ ನನ್ನ ಮಗಳ ಯಾರ ಊರಿಗೆ, ಇಂದಿಗೆ ನನ್ನ ಮಗಳ ಯಾರ ಊರಿಗೆ,
ಇಂದಿಗೆ ನನ್ನ ಮಗಳ ಯಾರ ಊರಿಗೆ, ಇಂದಿಗೆ ನನ್ನ ಮಗಳ ಯಾರ ಊರಿಗೆ.
ಎರಡರಿವಿ ಹಾಸಿದ್ದ, ಎರಡರಿವಿ ಒರೆಸಿದ್ದ, ಎರಡು ವರ್ಷನ ಮಗಳ ಸಾಲವಿದೆ, ಎರಡು ವರ್ಷನ ಮಗಳ ಸಾಲವಿದೆ.
ಎರಡರಸಿನ ಮಗಳ ಸಾಲವೇದೆ, ಎರಡರಸಿನ ಮಗಳ ಸಾಲವಿದೆ.
ಎರಡರ ಸಾನಿ ಮಗಳ ಸಲಹಿ ಸಾಕಿದ ಮಗಳ, ಇಂದಿಗೆ ನನ್ನ ಮಗಳ ಯಾರ ಊರಿಗೆ, ಇಂದಿಗೆ ನನ್ನ ಮಗಳ ಯಾರ ಊರಿಗೆ,
ಇಂದಿಗೆ ನನ್ನ ಮಗಳ ಯಾರ ಊರಿಗೆ, ಇಂದಿಗೆ ನನ್ನ ಮಗಳ ಯಾರ ಊರಿಗೆ.
ಮೂರರಿವಿ ಹಾಸಿದ್ದ, ಮೂರರಿವಿ ಒರೆಸಿದೆ, ಮೂರರಿಸಿನ ಮಗಳ ಸಾಲವಿದೆ, ಮೂರರಿಸಿನ ಮಗಳ ಸಾಲವಿದೆ.
ಮೂರರಸಿನ ಮಗಳ ಸಾಲವಿದೆ. ಮೂರರಸಿನ ಮಗಳ ಸಾಲವಿದೆ.
ಮೂರರ ಸಾನಿ ಮಗಳ ಸಲವಿದ ಸಾಕಿದ ಮಗಳ, ಇಂದಿಗೆ ನನ್ನ ಮಗಳ ಯಾರ ಊರಿಗೆ? ಇಂದಿಗೆ ನನ್ನ ಮಗಳ ಯಾರ ಊರಿಗೆ?
ಇಂದಿಗೆ ನನ್ನ ಮಗಳ ಯಾರ ಊರಿಗೆ? ಇಂದಿಗೆ ನನ್ನ ಮಗಳ ಯಾರ ಊರಿಗೆ?
ನಾ ಕರಿವಿ ಹಸಿದ, ನಾ ಕರಿವಿ ವರಸಿದ, ನಾ ಕೊರಸಿನ ಮಗಳ ಸಾಲವೇನೆ, ನಾ ಕೊರಸಿನ ಮಗಳ ಸಾಲವಿದೆ.
ನಾಲ್ಕರಸಿನ ಮಗಳ ಸಾಲವೇದೆ. ನಾಲ್ಕರಸಿನ ಮಗಳ ಸಾಲವೇದೆ.
ನಾಲ್ಕು ಸಾನಿ ಮಗಳ ಸಲವಿದ ಸಾಕಿದ ಮಗಳ, ಇಂದಿಗೆ ನನ್ನ ಮಗಳ ಯಾರ ಊರಿಗೆ? ಇಂದಿಗೆ ನನ್ನ ಮಗಳ ಯಾರ ಊರಿಗೆ?
ಇಂದಿಗೆ ನನ್ನ ಮಗಳ ಯಾರ ಊರಿಗೆ? ಇಂದಿಗೆ ನನ್ನ ಮಗಳ ಯಾರ ಊರಿಗೆ?
ಐದರಿವಿ ಹಸಿದ, ಐದರಿವಿ ವರಿಸಿದ, ಐದರ್ಸಿನ ಮಗಳ ಸಾಲವಿದೆ, ಐದರ್ಸಿನ ಮಗಳ ಸಾಲವಿದೆ.
ಐದರಸಿನ ಮಗಳ ಸಾಲವಿದೆ. ಐದರಸಿನ ಮಗಳ ಸಾಲವಿದೆ.
ಐದರ ಸಾನಿ ಮಗಳ ಸಲುವಿದ ಸಾಕಿದ ಮಗಳ, ಇಂದಿಗೆ ನನ್ನ ಮಗಳ ಯಾರ ಊರಿಗೆ? ಇಂದಿಗೆ ನನ್ನ ಮಗಳ ಯಾರ ಊರಿಗೆ?
ಇಂದಿಗೆ ನನ್ನ ಮಗಳ ಯಾರ ಊರಿಗೆ? ಇಂದಿಗೆ ನನ್ನ ಮಗಳ ಯಾರ ಊರಿಗೆ?
ಆರರಿವೆ ಹಸಿದ, ಆರರಿವೆ ವರಿಸಿದ, ಆರರಿಸಿನ ಮಗಳ ಸಾಲವಿದೆ, ಆರರಿಸಿನ ಮಗಳ ಸಾಲವಿದೆ.
ಆರರಸಿನ ಮಗಳ ಸಾಲವಿದೆ, ಆರರಸಿನ ಮಗಳ ಸಾಲವಿದೆ.
ಆರರ ಸಾನಿ ಮಗಳ ಸಲುವಿದ ಸಾಕಿದ ಮಗಳ, ಇಂದಿಗೆ ನನ್ನ ಮಗಳ ಯಾರ ಊರಿಗೆ? ಇಂದಿಗೆ ನನ್ನ ಮಗಳ ಯಾರ ಊರಿಗೆ?
ಇಂದಿಗೆ ನನ್ನ ಮಗಳ ಯಾರ ಊರಿಗೆ? ಇಂದಿಗೆ ನನ್ನ ಮಗಳ ಯಾರ ಊರಿಗೆ?
ಏಳರ್ವಿ ಆಸಿದ ಏಳರ್ವಿ ವರಸಿದ, ಏಳರಿಸಿನ ಮಗಳ ಸಲವಿದೆ, ಏಳರಿಸಿನ ಮಗಳ ಸಲವಿದೆ.
ಏಳರಸಿನ ಮಗಳ ಸಾಲವಿದೆ, ಏಳರಸಿನ ಮಗಳ ಸಾಲವಿದೆ.
ಏಳರ ಸಾನಿ ಮಗಳ ಸಲುವಿದ ಸಾಕಿದ ಮಗಳ, ಇಂದಿಗೆ ನನ್ನ ಮಗಳ ಯಾರ ಊರಿಗೆ? ಇಂದಿಗೆ ನನ್ನ ಮಗಳ ಯಾರ ಊರಿಗೆ?
ಇಂದಿಗೆ ನನ್ನ ಮಗಳ ಯಾರ ಊರಿಗೆ? ಇಂದಿಗೆ ನನ್ನ ಮಗಳ ಯಾರ ಊರಿಗೆ?
ಅಂದಾರ ಬೆಳಕಿಗೆ ಬಂದರ ಮದಿ ಮಕ್ಕಳ, ಅಂದಾರ ಬೆಳಕಿಗೆ ಶಿವ ಬಂದ. ಕಲ್ಯಾಣ ಗಿರಿಜಿ ಕಲ್ಯಾಣ,
ಕಲ್ಯಾಣ ಗಿರಿಜೆ ಕಲ್ಯಾಣ,
ಕಲ್ಯಾಣ ಗಿರಿಜಿ ಕಲ್ಯಾಣ,
ಕಲ್ಯಾಣ ಗಿರಿಜೆ ಕಲ್ಯಾಣ.
ಅಂದಾರ ಬೆಳಕಿಗೆ ಶಿವ ಬಂದ ಹಾಕಿದ ಎಂದೆಂದ ಬಿಚ್ಚದ ಬ್ರಹ್ಮ ಗಂಟ. ಕಲ್ಯಾಣ ಗಿರಿಜಿ ಕಲ್ಯಾಣ,
ಕಲ್ಯಾಣ ಗಿರಿಜೆ ಕಲ್ಯಾಣ,
ಕಲ್ಯಾಣ ಗಿರಿಜಿ ಕಲ್ಯಾಣ.
ಕಲ್ಯಾಣ ಗಿರಿಜೆ ಕಲ್ಯಾಣ.
ಚಪ್ಪರ ಬೆಳಕಿಗೆ ಬಂದರು ಮದಿ ಮಕ್ಕಳ, ಚಪ್ಪರ ಬೆಳಕಿಗೆ ಶಿವ ಬಂದ. ಕಲ್ಯಾಣ ಗಿರಿಜಿ ಕಲ್ಯಾಣ,
ಕಲ್ಯಾಣ ಗಿರಿಜೆ ಕಲ್ಯಾಣ,
ಕಲ್ಯಾಣ ಗಿರಿಜಿ ಕಲ್ಯಾಣ.
ಕಲ್ಯಾಣ ಗಿರಿಜೆ ಕಲ್ಯಾಣ.
ಚಪ್ಪರ ಬೆಳಕಿಗೆ ಶಿವ ಬಂದ ಹಾಕಿದ ಎಂದೆಂದ ಬಿಚ್ಚದ ಬ್ರಹ್ಮ ಗಂಟ. ಕಲ್ಯಾಣ ಗಿರಿಜಿ ಕಲ್ಯಾಣ.
ಕಲ್ಯಾಣ ಗಿರಿಜೆ ಕಲ್ಯಾಣ.
ಕಲ್ಯಾಣ ಗಿರಿಜಿ ಕಲ್ಯಾಣ.
ಕಲ್ಯಾಣ ಗಿರಿಜೆ ಕಲ್ಯಾಣ.
ಹಸಿಯ ಕಟ್ಟಿಯ ಮೇಲೆ ಬಂದರು ಮದಿ ಮಕ್ಕಳ, ಹಸಿಯ ಕಟ್ಟಿಯ ಮೇಲೆ ಶಿವ ಬಂದ. ಕಲ್ಯಾಣ ಗಿರಿಜಿ ಕಲ್ಯಾಣ.
ಕಲ್ಯಾಣ ಗಿರಿಜೆ ಕಲ್ಯಾಣ.
ಕಲ್ಯಾಣ ಗಿರಿಜಿ ಕಲ್ಯಾಣ.
ಕಲ್ಯಾಣ ಗಿರಿಜೆ ಕಲ್ಯಾಣ.
ಹಸಿಯ ಕಟ್ಟಿಯ ಮೇಲೆ ಶಿವ ಬಂದ ಹಾಕಿದ ಎಂದೆಂದ ಬಿಚ್ಚದ ಬ್ರಹ್ಮ ಗಂಟ. ಕಲ್ಯಾಣ ಗಿರಿಜಿ ಕಲ್ಯಾಣ.
ಕಲ್ಯಾಣ ಗಿರಿಜೆ ಕಲ್ಯಾಣ.
ಕಲ್ಯಾಣ ಗಿರಿಜಿ ಕಲ್ಯಾಣ.
ಕಲ್ಯಾಣ ಗಿರಿಜೆ ಕಲ್ಯಾಣ.
ಕನಕದ ಕಲ್ಲಿಗೆ ಬಂದರ ಮದಿ ಮಕ್ಕಳ, ಕನಕದ ಕಲ್ಲಿಗೆ ಶಿವ ಬಂದ. ಕಲ್ಯಾಣ ಗಿರಿಜಿ ಕಲ್ಯಾಣ.
ಕಲ್ಯಾಣ ಗಿರಿಜೆ ಕಲ್ಯಾಣ.
ಕಲ್ಯಾಣ ಗಿರಿಜಿ ಕಲ್ಯಾಣ.
ಕಲ್ಯಾಣ ಗಿರಿಜೆ ಕಲ್ಯಾಣ.
ಕನಕದ ಕಲ್ಲಿಗೆ ಶಿವ ಬಂದ ಹಾಕಿದ ಎಂದೆಂದ ಬಿಚ್ಚದ ಬ್ರಹ್ಮ ಗಂಟ. ಕಲ್ಯಾಣ ಗಿರಿಜಿ ಕಲ್ಯಾಣ.
ಕಲ್ಯಾಣ ಗಿರಿಜೆ ಕಲ್ಯಾಣ.
ಕಲ್ಯಾಣ ಗಿರಿಜಿ ಕಲ್ಯಾಣ.
ಕಲ್ಯಾಣ ಗಿರಿಜೆ ಕಲ್ಯಾಣ.
ದೇವರ ಜಗಲಿಗೆ ಹೋದರ ಮದಿ ಮಕ್ಕಳ, ದೇವರ ಜಗಲಿಗೆ ಶಿವ ಬಂದ. ಕಲ್ಯಾಣ ಗಿರಿಜಿ ಕಲ್ಯಾಣ.
ಕಲ್ಯಾಣ ಗಿರಿಜೆ ಕಲ್ಯಾಣ.
ಕಲ್ಯಾಣ ಗಿರಿಜಿ ಕಲ್ಯಾಣ.
ಕಲ್ಯಾಣ ಗಿರಿಜೆ ಕಲ್ಯಾಣ.
ದೇವರ ಜಗಲಿಗೆ ಶಿವ ಬಂದ ಹಾಕಿದ ಎಂದೆಂದ ಬಿಚ್ಚದ ಬ್ರಹ್ಮ ಗಂಟ. ಕಲ್ಯಾಣ ಗಿರಿಜಿ ಕಲ್ಯಾಣ.
ಕಲ್ಯಾಣ ಗಿರಿಜೆ ಕಲ್ಯಾಣ.
ಕಲ್ಯಾಣ ಗಿರಿಜೆ ಕಲ್ಯಾಣ.
ಕಲ್ಯಾಣ ಗಿರಿಜೆ ಕಲ್ಯಾಣ.
ಚಂದರ ಬೆಳಕಿಗೆ ವಾದರ ಮದಿ ಮಕ್ಕಳ, ಚಂದರ ಬೆಳಕಿಗೆ ಶಿವ ಬಂದ, ಕಲ್ಯಾಣ ಗಿರಿಜೆ ಕಲ್ಯಾಣ.
ಕಲ್ಯಾಣ ಗಿರಿಜೆ ಕಲ್ಯಾಣ.
ಕಲ್ಯಾಣ ಗಿರಿಜೆ ಕಲ್ಯಾಣ.
ಕಲ್ಯಾಣ ಗಿರಿಜೆ ಕಲ್ಯಾಣ.
ಚಂದರ ಬೆಳಕಿಗೆ ಶಿವ ಬಂದ ಹಾಕಿದ, ಎಂದೆಂದ ಬಿಚ್ಚದ ಬ್ರಹ್ಮ ಗಂಟ, ಕಲ್ಯಾಣ ಗಿರಿಜೆ ಕಲ್ಯಾಣ.
ಕಲ್ಯಾಣ ಗಿರಿಜೆ ಕಲ್ಯಾಣ.
ಕಲ್ಯಾಣ ಗಿರಿಜೆ ಕಲ್ಯಾಣ.
ಕಲ್ಯಾಣ ಗಿರಿಜೆ ಕಲ್ಯಾಣ.
ಓಕೆ, ಹಿಂದೊಂದು ಕಾಲದಾಗ ಉತ್ತರ ಕರ್ನಾಟಕದಾಗ ಇಂಥ ಒಂದು ಜಾನಪದಗಳು, ಇಂಥ ಒಂದು ಹಾಡುಗಳು ಭಾಳ ಇರ್ತಿದ್ವು. ಈ ಸದ್ಯಕ್ಕೆ ಅಪರೂಪದಾಗ ಅಪರೂಪ ಆಗ್ಯವು. ಇಂಥ ವಿಶೇಷ ಪದಗಳು ಸಿಕ್ಕಾಗ, ಇಂಥ ವಿಶೇಷ ಆಚರಣೆ, ಇಂಥ ವಿಶೇಷ ಪದ್ಧತಿ ಒಂದು ಆಚರಣೆ ಏನಾದರೂ ಸಿಕ್ಕಾಗ ಮತ್ತೊಂದು ವಿಡಿಯೋವನ್ನು ತೋರಿಸ್ತೀನಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು ರೀ. ನಮಸ್ಕಾರ.